Hello everyone, welcome back to my channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಮ್ಮ ಇಂಗ್ಲೀಷನ್ನು ಫ್ಲೂಯೆಂಟಾಗಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು? ಬೇಸಿಕ್ ಇಂಗ್ಲೀಷ್ ನಿಮಗೆ ಅಲ್ಪ ಸ್ವಲ್ಪ ಬರುತ್ತೆ, ಆದರೆ ಫ್ಲೂಯೆನ್ಸಿ ಇಲ್ಲ, ಸ್ಟಕ್ ಆಗುತ್ತೆ. ಈ ಥರ ಸಮಸ್ಯೆ ಇರೋರು ಏನು ಮಾಡಬೇಕು ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. Just click the notification and start learning English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further delay, let's start the video. Alright, ಈಗ ನಾನು ಏನೋ ಹೇಳಿದೆ ಸ್ಟಾರ್ಟಿಂಗಲ್ಲಿ, ಎರಡು ಪದಗಳನ್ನು ಇಟ್ಕೊಂಡು ನಾವು ಏನೋ ದೊಡ್ಡದು ಮಾಡ್ಬೋದು ಅಂತ. ಎಸ್, ಆಫ್ ಕೋರ್ಸ್, ಏನೂ ಇಲ್ಲ, ಸಿಂಪಲ್. ನಾವು ಮಾತಾಡಬೇಕಾದ್ರೆ ಕೆಲವು ಪದಗಳನ್ನು ಆ್ಯಡ್ ಮಾಡ್ತಾ ಹೋದಾಗ ಏನಾಗುತ್ತೆ, ನಮಗೆ ಸ್ವಲ್ಪ ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲಿ ಒಂದು example, so how to make sentences using the phrases I know and I think, ಮತ್ತು ಅದರದ್ದು ಪಾಸ್ಟ್ ಮತ್ತು ಅದರದ್ದು ನೆಗೆಟಿವ್. ಓಕೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I know ಒಂದು ಪದ, I mean ಪದ ಅಲ್ಲ, ಒಂದು ಫ್ರೇಸ್. I ಒಂದು ಪದ, ನೋ ಒಂದು ಪದ. I know ಒಂದು ಫ್ರೇಸ್, ನನಗೆ ಗೊತ್ತು. ನನಗೆ ಗೊತ್ತು ಅಂತ ಇಟ್ಕೊಂಡು ನೀವು ಏನೇನು ಸೆಂಟೆನ್ಸ್ ಮಾಡ್ಬೋದು. ಸೊ ನಾವು let's see. So first ನಾವು I know ತಗೊಳ್ಳೋಣ. ಬರೀ I know ಅಂತ ಯೂಸ್ ಮಾಡಿ ಏನು ಏನು ನಾವು ಸೆಂಟೆನ್ಸ್ ಮಾಡ್ಬೋದು? I know your name, ನನಗೆ ನಿನ್ನ ಹೆಸರು ಗೊತ್ತು. I know your name, ನನಗೆ ನಿನ್ನ ಹೆಸರು ಗೊತ್ತು. I know how to cook rice, ಸಿ, ನನಗೆ ನನಗೆ ನಿನ್ನ ಹೆಸರು ಗೊತ್ತು. ಸೊ I know ಆದಮೇಲೆ your name ಸೇರಿಸಿದ್ದೀವಿ. I know how to cook rice. So how how ಅಂತ ಸೇರಿಸಿದ್ದೀವಿ. W H question, question word ಅದು, ಬಟ್ ಅದನ್ನು ಕ್ವೆಶ್ಚನ್ ಆಗಿ ನಾವು ಕನ್ಸಿಡರ್ ಮಾಡಲ್ಲ. I know, ನಂಗೆ ಗೊತ್ತು ಹೇಗೆ ಅಡುಗೆ ಮಾಡೋದು ಅಂತ, ನಂಗೆ ಗೊತ್ತು ಹೇಗೆ ಅಡುಗೆ ಮಾಡೋದು ಅಂತ. I know the answer. Same ಇಲ್ಲಿ I know your name, ಅದೇ ಥರ I know the answer. Next, I know she is happy. I know she is happy. I know this place very well. ನನಗೆ ಈ ಸ್ಥಳ ತುಂಬ ಚೆನ್ನಾಗಿ ಗೊತ್ತು. ಇದು ಸಿಂಪಲ್ ಆಗಿ ಸೆಂಟೆನ್ಸ್ ಮಾಡುವಂಥದ್ದು. ಓಕೆ, ಸೊ ಈಗ I ನೋನೇ ನಾವು I don't ಅದರ ನೆಗೆಟಿವ್ ಮಾಡೋಣ. Negative, I don't know something. I don't know his name. ನನಗೆ ಅವನ ಹೆಸರು ಗೊತ್ತಿಲ್ಲ. I don't know the time. ನನಗೆ ಟೈಮ್ ಗೊತ್ತಿಲ್ಲ. I don't know where she lives. This is very important. So I don't know where she lives, ಇದ್ರದ್ದು ಡೀಟೇಲಾಗಿ ನಾನು ಹೇಳ್ತೀನಿ ಆಮೇಲೆ. ಸೊ ಜಸ್ಟ್ ನಾವು ಸಿಂಪಲಾಗಿ ನೋಡೋಣ. I don't know where she lives. ಅವಳು ಎಲ್ಲಿ ವಾಸವಾಗಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. I don't know the reason. ನನಗೆ ಕಾರಣ ಗೊತ್ತಿಲ್ಲ. I don't know how to drive. ನನಗೆ ಡ್ರೈವ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ. ಓಕೆ, ನೆಕ್ಸ್ಟ್ ಇದನ್ನು ನಾವು ಪಾಸ್ಟಲ್ಲಿ ತಗೊಂಡಾಗ ಜಸ್ಟ್ ನೋಡಿ, I knew, ನಂಗೆ ಗೊತ್ತು, ಅಥವಾ ಸಿ ನನಗೆ ಗೊತ್ತು ಅನ್ನೋದು I know. ಈಗ I knew ಅಂತ ತಗೊಂಡಾಗ ನನಗೆ ಗೊತ್ತು ಇತ್ತು, ಗೊತ್ತಿತ್ತು. Okay, so I knew past tense. I knew her from school. ನನಗೆ ಅವಳನ್ನು ಚಿಕ್ಕ ವಯಸ್ಸಿನ ಅಂದರೆ ಸ್ಕೂಲ್ ಟೈಮಿಂದನೇ ಗೊತ್ತಿತ್ತು. I knew the answer yesterday. ನನಗೆ ನಿನ್ನೆ ಉತ್ತರ ಗೊತ್ತಿತ್ತು. I knew he was lying. ಅವನು ಸುಳ್ಳು ಹೇಳ್ತಾ ಇದ್ದ ಅಂತ ನನಗೆ ಗೊತ್ತಿತ್ತು. I knew it would rain. ಮಳೆ ಬರುತ್ತೆ ಅಂತ ನನಗೆ ಗೊತ್ತಿತ್ತು. I knew you were coming. ನೀನು ಬರ್ತಾ ಇದೀಯ ಅಂತ ನನಗೆ ಗೊತ್ತಿತ್ತು. ಸೊ ಇಲ್ಲಿ ನೋಡಿ, ನಾವು ಇದು ಒಂದು ಕ್ಲಾಸ್ ಆಗುತ್ತೆ, like you were coming, I knew. You were coming ಅದೇ ಒಂದು ಕ್ಲಾಸ್ ಆಗುತ್ತೆ, ಅದು ಸೆಂಟೆನ್ಸ್ ಥರನೇ ಆಗುತ್ತಲ್ವ, I knew. So ಇವೆರಡೂ ಸೇರಿಸ್ತಾ ಇದೀವಿ ನಾವು. ಸೊ ಈ ಥರ ಸೇರಿಸಿ ನಾವು ಕಂಪ್ಲೀಟ್ ಈ ಬೇರೆ ಬೇರೆ ಸೆಂಟೆನ್ಸನ್ನು ಆ್ಯಡ್ ಮಾ ಬೇರೆ ಕ್ಲಾಸನ್ನು ಆ್ಯಡ್ ಮಾಡಿದಾಗ ಏನಾಗುತ್ತೆ, ಸೆಂಟೆನ್ಸ್ ನಿಮಗೆ ಇನ್ನೂ ಅಂದರೆ ನಿಮಗೆ ಇನ್ನೂ ನಿಮ್ಮ ಒಪಿನಿಯನ್ಸ್ ಜಾಸ್ತಿ ಹೇಳೋದಕ್ಕೆ ಅವಕಾಶ ಮಾಡಿಕೊಡುತ್ತೆ, ರೈಟ್? ಇನ್ನು ನೋಡಿ, I knew ಇರೋದನ್ನು ನಾವು ನೆಗೆಟಿವ್ ಮಾಡಿದಾಗ I didn't knew ಅನ್ನೋದು ತುಂಬ ಜನ ಹೇಳ್ತಾರೆ, but that's wrong. I don't know, I don't know, I didn't know, I don't know, I didn't know, ಹಾಗೆ ಬರಬೇಕದು. ಓಕೆ, ಸೊ ಕರೆಕ್ಟ್ ಫಾರ್ಮ್ ಏನು? I didn't know. Okay, so I didn't know ಅಲ್ಲಿ ಏನು ಅರ್ಥ ಕೊಡುತ್ತೆ, ಏನು ಸೆಂಟೆನ್ಸ್ ನಾವು ಆ್ಯಡ್ ಮಾಡ್ಬೋದು ಅದಕ್ಕೆ? I didn't know your name, ನಿನ್ನ ಹೆಸರು ನನ್ ನನಗೆ ಗೊತ್ತಿರಲಿಲ್ಲ.
I didn't know she was here. ಅವಳು ಇಲ್ಲಿದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ. I didn't know the shop was closed. ಅಂಗಡಿ ಮುಚ್ಚಿದೆ ಅಂತ ನನಗೆ ಗೊತ್ತಿರಲಿಲ್ಲ. I didn't know how to solve it. ಅದನ್ನು ಹೇಗೆ ಪರಿಹರಿಸೋದು ಅನ್ನೋದು ನನಗೆ ಗೊತ್ತಿರಲಿಲ್ಲ. I didn't know you were angry. ನೀನು ಸಿಟ್ಟು ಮಾಡ್ಕೊಂಡಿದ್ದೆ ಅಂತ ನನಗೆ ಗೊತ್ತಿರಲಿಲ್ಲ. ಓಕೆ, ಸೊ ಇಲ್ಲಿ ನಾವು ಅಂತ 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 ಬಳಸ್ತೀವಿ, ಇಲ್ಲಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, I didn't know, ನನಗೆ ಗೊತ್ತಿರಲಿಲ್ಲ. You were angry, ನೀನು ಕೋಪಗೊಂಡಿದ್ದೆ. ನನಗೆ ಗೊತ್ತಿರಲಿಲ್ಲ ನೀನು ಕೋಪಗೊಂಡಿದ್ದೆ ಅಂತ. ನಾವು ಅಂತ ಸೇರಿಸೇ ಸೇರಿಸ್ತೀವಿ, ಇಂಗ್ಲೀಷಲ್ಲಿ ಇಲ್ಲ ಅದು. ಓಕೆ, ಯಾ ಅಲ್ಲಿ ದ್ಯಾಟ್ ಹಾಕ್ಬೋದು. I didn't know that you were hungry, that ಸೇರಿಸ್ಬೋದು, no problem, but it's not mandatory, ಅದೇನು ಹಾಕಲೇಬೇಕು ಅಂತಿಲ್ಲ. ನಾವು this is very important, ಇದು ತುಂಬ ಇಂಪಾರ್ಟೆಂಟ್ ನೋಡಿ. Using I know plus W H words, ಇದು ತುಂಬ ಮುಖ್ಯ. ಇಲ್ಲೇ ಕನ್ಫ್ಯೂಷನ್ ಜಾಸ್ತಿ ಆಗೋದು. ಇಲ್ಲಿ ನೋಡಿ, I know what you want, ನಂಗೊತ್ತು ನಿನಗೇನು ಬೇಕು ಅಂತ. I know what you want. See, ಸಾಮಾನ್ಯವಾಗಿ ನಾವು ನಿನಗೇನು ಬೇಕು ನಿನಗೇನು ಬೇಕು ಅಂತ ನಾವು ಏನು ಹೇಗೆ ಕೇಳ್ತೀವಿ? ನಿನಗೇನು ಬೇಕು ನಿನಗೇನು ಬೇಕು ಅಂತ ನಾವು ಕೇಳಬೇಕಾದ್ರೆ ಇಲ್ಲಿ ಡೂ ಹಾಕ್ತೀವಿ. What you want. ಅವಾಗ ಏನಾಗ ಡೂ ಹಾಕಿದಾಗ ಏನಾಗುತ್ತೆ, ಪ್ರಶ್ನೆ ಆಗುತ್ತದು. What do you want. So do ಹಾಕಿ ಹಾಕ್ತೀವಾ? What you want, what you want from me, right? But ಇಲ್ಲಿ ಏನಾಗುತ್ತೆ, ಡೂ ಅವಶ್ಯಕತೆ ಇಲ್ಲ. I know what you want, ನಿನಗೇನು ಬೇಕು ಅಂತ ನನಗೆ ಗೊತ್ತು. ನಿನಗೇನು ಬೇಕು ಅಂತ ಕೇಳೋದಾದರೆ, ಪ್ರಶ್ನೆ ಡೈರೆಕ್ಟಾಗಿ ಕೇಳೋದ್ರೆ what you want, ನಿನ ನಿನಗೇನು ಬೇಕು ಅನ್ನೋದು ನನಗೆ ಗೊತ್ತು. I know what you want. ಇದನ್ನು ನಾವು ರಿವರ್ಸ್ ಮಾಡಲಿಕ್ಕಾಗೋದಿಲ್ಲ. What you want I know ಅಂತ ಹೇಳಲಿಕ್ಕಾಗೋದಿಲ್ಲ. I know, ನನಗೆ ಗೊತ್ತು ನಿನಗೇನು ಬೇಕು ಅಂತ. I know what you want. This is very important. Okay, ನಾವು I know where she lives. ಇದನ್ನು ಡೈರೆಕ್ಟ್ ಪ್ರಶ್ನೆ ಕೇಳೋದಾದರೆ ಅವಳು ಎಲ್ಲಿ ವಾಸವಾಗಿದ್ದಾಳೆ? Where does she live, where does she live. But ನನಗೊತ್ತು ಅವಳು ಎಲ್ಲಿ ವಾಸವಾಗಿದ್ದಾಳೆ ಅಂತ ಅಂತ ನಾವು ಅಂತ ಯಾಕೆ ಸೇರಿಸ್ತೀವಿ? ಅದಕ್ಕೆ ನಾವು I know where she lives. But ಇದನ್ನು ನೀವು ಕ ಇದು I know ತೆಗೆದು ಬಿಡಿ, ಇದು ಪ್ರಶ್ನೆ ಆಗುತ್ತಾ? ಆಗೋದಿಲ್ಲ. I know sorry where she lives, no, where does she live. This is very important. Okay, ಈಗ ಹಾಗೆ I know who he is. Who is he? ಆತ ಯಾರು? Who is he? ಯಾರವನು? Who is he? I know who is he ಅಲ್ಲ, ತುಂಬ ಜನ ಈ ಮಿಸ್ಟೇಕ್ ಮಾಡಿ I know who is he. No, I know who he is. ಆತ ಯಾರು ಅಂತ ನನಗೆ ಗೊತ್ತು. Who is he? Okay, he is my friend. So he is my friend. ಆ ಥರ ಸಿ ಹೂ ಅನ್ನೋದನ್ನು ಹೂಗೆ ಉತ್ತರ ಏನು ಇಲ್ಲಿಂದನೇ ನೀವು ಸ್ಟಾರ್ಟ್ ಮಾಡಬೇಕು ಉತ್ತರ. Okay, she lives, where does she live? Where does she live? She lives in Bangalore. She lives in some place. ಇಲ್ಲಿಂದನೇ ಉತ್ತರ ಸ್ಟಾರ್ಟ್ ಆಗಬೇಕು. ಓಕೆ, ನಾವು I know how to cook. I know how to cook. ನನಗೆ ಹೇಗೆ ಅಡುಗೆ ಮಾಡೋದು ಅಂತ ಗೊತ್ತು. I know when the train arrives. I know when the train arrives. Train ಯಾವಾಗ ಬರುತ್ತೆ ಅಂತ ನನಗೆ ಗೊತ್ತು. ಇಲ್ಲಿ ಡೈರೆಕ್ಟ್ ಪ್ರಶ್ನೆ ಮಾಡೋದಾದರೆ, ಇದನ್ನು I know ತೆಗೆದ್ಬಿಟ್ಟು ಪ್ರಶ್ನೆ ಮಾಡೋದಾದರೆ ನಾವು ಏನು ಹಾಕಬೇಕು? ಏನು ಹಾಕ್ತೀವಿ? ವೆನ್, ಇಲ್ಲಿ ಡಸ್ ಹಾಕ್ತೀವಿ. When does the train arrive? S ಹಾಕಲ್ಲ. When does the train arrive? Train ಯಾವಾಗ ಬರುತ್ತೆ? ಅರೈವ್ ಅಂದರೆ ಆಗಮಿಸುವುದು. ಟ್ರೈನ್ ಯಾವಾಗ ಬರುತ್ತೆ? When does the train arrive? Okay, ನನಗೊತ್ತು train ಯಾವಾಗ ಬರುತ್ತೆ ಅಂತ. ಆಗ ನಾವು ಇಲ್ಲಿ ಡಸ್ ಹಾಕೋಗಿಲ್ಲ, ಇಲ್ಲಿ ಕ್ವೆಶ್ಚನ್ ಮಾಡಿ ಮಾಡೋ ಹಾಗಿಲ್ಲ, because that's not a question by the right. Okay, I know I know when the train arrives. Train ಯಾವಾಗ ಬರುತ್ತೆ ಅಂತ ನನಗೆ ಗೊತ್ತು. I know why she is sad. ನನಗೊತ್ತು ಅವಳು ಯಾಕೆ ಬೇಜಾರಾಗಿದ್ದಾಳೆ ಅಂತ. ಈಗ ಇದೇ ಪ್ರಶ್ನೆ ಡೈರೆಕ್ಟಾಗಿ ಕೇಳೋದಾದರೆ I know ಬಿಟ್ಬಿಟ್ಟು ಯಾಕೆ ಅವಳು ಬೇಜಾರಾಗಿದ್ದಾಳೆ, why she is sad, ಸರಿನಾ? ರಾಂಗ್. ತುಂಬ ಜನ ಇದನ್ನು ಹಾಗೆ ರಾಂಗ್ ಆಗಿ ಯೂಸ್ ಮಾಡ್ತಾರೆ. Why she is sad, why is she sad, why she sad, ಅವಳು ಯಾಕೆ ಬೇಜಾರು ಮಾಡ್ಕೊಂಡಿದ್ದಾಳೆ, why she sad. But I know ಹಾಕಿದಾಗ that that doesn't become a question. So I know why she is sad, ನಂಗೆ ಗೊತ್ತು ಅವಳು ಯಾಕೆ ಬೇಜಾರಾಗಿದ್ದಾಳೆ ಅಂತ. ಇದನ್ನು ತುಂಬ ಜನ ಕರೆಕ್ಟಾಗಿ ಹೇಳೋದೇ ಇಲ್ಲ. I hope you got it ನಾವು. ಓಕೆ, ನಾವು ಇದರದ್ದು ಪಾಸ್ ಪಾಸ್ಟ್ ಟೆನ್ಸಲ್ಲಿ ನೋಡೋಣ. Using I knew. I knew ನಂಗೆ ಗೊತ್ತಿತ್ತು ಏನಂತ. I knew what he wanted, ಅವನಿಗೇನು ಬೇಕಾಗಿತ್ತು ಅಂತ ನನಗೆ ಗೊತ್ತಿತ್ತು. What he wanted. Okay, so ಇದು ಡೈರೆಕ್ಟ್ ಕ್ವೆಶನ್ ಏನಾಗುತ್ತೆ? What did he want, what did he want, ಅವನಿಗೇನು ಬೇಕಾಗಿತ್ತು. I knew where she was.
I knew where she was. ನಂಗೆ ಗೊತ್ತಿತ್ತು ಅವಳು ಎಲ್ಲಿದ್ಲು ಅಂತ. ಇದನ್ನು ಡೈರೆಕ್ಟ್ ಕ್ವೆಶನ್ ಕೇಳೋದಾದರೆ where she was, no, where was she, where was she. Okay, ನಾವು I knew who he was talking to. ನಂಗೆ ಗೊತ್ತಿತ್ತು ಅವನು ಯಾರ ಹತ್ರ ಮಾತಾಡ್ತಾ ಇದ್ದ ಅಂತ. ನಂಗೆ ಗೊತ್ತಿತ್ತು ಅವನು ಯಾರ ಹತ್ರ ಮಾತಾಡ್ತಾ ಇದ್ದ ಅಂತ. Okay, so I knew who he was talking to. ಇದನ್ನು ಡೈರೆಕ್ಟ್ ಪ್ರಶ್ನೆ ಮಾಡೋದಾದರೆ I know ತೆಗೆದ್ಬಿಟ್ಟು ಡೈರೆಕ್ಟ್ ಪ್ರಶ್ನೆ ಮಾಡಿ, ಅವನು ಯಾರ ಹತ್ರ ಮಾತಾಡ್ತಾ ಇದ್ದ? How do you make a sentence? I mean question. How do you how do you ask that question? Who was he talking to? So ಇಲ್ಲಿ ವಾಸ್ ಈ ಕಡೆ ಬರುತ್ತೆ, ಹಿ ಈ ಕಡೆ ಬರುತ್ತೆ. Who was he talking to? ಯಾರ ಹತ್ರ ಮಾತಾಡ್ತಾ ಇದ್ದ ಅವನು? Who was he talking to? I knew how to fix it. ನಂಗೆ ಗೊತ್ತು ಅದನ್ನು ಹೇಗೆ ರಿಪೇರಿ ಮಾಡಬೇಕು ಅಂತ. I knew when to leave. ನಂಗೆ ಗೊತ್ತು ಯಾವಾಗ ಹೊರಡಬೇಕು ಅಂತ. I knew why she was angry. ನಂಗೆ ಗೊತ್ತಿತ್ತು, ಸಾರಿ, ನನಗೆ ಗೊತ್ತಿತ್ತು, ಇಲ್ಲೆಲ್ಲ ಗೊತ್ತಿತ್ತು, ನನಗೆ ಗೊತ್ತಿತ್ತು ಅವಳು ಯಾಕೆ ಸಿಟ್ಟು ಮಾಡ್ಕೊಂಡಿದ್ದಾಳೆ ಅಂತ. ಓಕೆ, ನಾವು ಅದೇ ಥರ ನಾವು ಸೇಮ್ ಇದನ್ನು ಸೇಮ್ ಪ್ಯಾಟ್ರನ್ನಲ್ಲಿ I think use ಮಾಡು, ಅಂದರೆ ನೆಗೆಟಿವ್. ಓಕೆ, ಸೊ ನೆಗೆಟಿವ್ ನೋಡೋಣ, ನೆಗೆಟಿವ್ ನೋಡೋಣ. I don't know what to say. ನನಗೆ ಗೊತ್ತಿಲ್ಲ ಏನು ಹೇಳಬೇಕು ಅಂತ. I don't know where he went. ನನಗೆ ಗೊತ್ತಿಲ್ಲ ಅವನು ಎಲ್ಲಿ ಹೋದ ಅಂತ. I don't know who called me. ನನಗೆ ಗೊತ್ತಿಲ್ಲ ನನಗೆ ಯಾರು ಕಾಲ್ ಮಾಡಿದ್ರು ಅಂತ. I don't know how to swim. ನನಗೆ ಈಜೋದು ಹೇಗೆ ಅಂತ ಗೊತ್ತಿಲ್ಲ. I don't know when the class starts. Class ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. I don't know why she is crying. ಅವಳು ಯಾಕೆ ಅಳ್ತಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ಈಗ ನಿಮಗೆ ಇದು ಪ್ಯಾಟರ್ನ್ ಗೊತ್ತಾಯ್ತಲ್ಲ. ಐ ಇದು negative, I don't know, W H words ಇಲ್ಲೇ ಹಾಕಬೇಕು. I don't know why she is crying. Direct question ಥರ ಇಲ್ಲ ಈ ಪ ಪ್ಯಾಟ್ರನ್ನು. ವೈ ಆದಮೇಲೆ ಡೈರೆಕ್ಟ್ ಸಬ್ಜೆಕ್ಟ್ ಬರುತ್ತೆ. Why she is crying, why she crying ಅಲ್ಲ. ಓಕೆ, ಹಾಗೆ I knew, I ನ್ಯೂದು ನೆಗೆಟಿವ್ ತಗೊಳ್ಳೋಣ. ಓಕೆ, ನ್ಯೂದು negative. I didn't know, ನ್ಯೂದು negative didn't know. I didn't know what to do. ನನಗೇನು ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಗೊತ್ತಿಲ್ಲ ಅಲ್ಲ, ಗೊತ್ತಿರಲಿಲ್ಲ. I didn't know what to do. I don't know what to do. ನನಗೆ ಗೊತ್ತಿಲ್ಲ ನಾನೇನು ಮಾಡಬೇಕು ಅಂತ. I didn't know what to do. ಯಾಕೆ ನೀನು ಹಂಗೆ ಮಾಡಲಿಲ್ಲ? ಇಲ್ಲ, ಆ ಟೈಮಲ್ಲಿ ನನಗೆ ಗೊತ್ತಾಗಲಿಲ್ಲ ಏನು ಮಾಡಬೇಕು ಅಂತ. So I didn't know what to do. ನನಗೆ ಗೊತ್ತಿರಲಿಲ್ಲ ಏನು ಮಾಡಬೇಕು ಅಂತ. I didn't know where to go. ನನಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಿರಲಿಲ್ಲ. I don't know where to go ಅಂದರೆ ನನಗೀಗ ಗೊತ್ತಿಲ್ಲ. I didn't know ಆಗೋಗಿದೆ. I didn't know who she was. ಅವಳು ಯಾರು ಅಂತ ನನಗೆ ಗೊತ್ತಿರಲಿಲ್ಲ.
Okay, so ಆ ಥರ ಅದೇ ಥರ you can continue. Let's ನಾವು ಈಗ I think ತಗೊಳ್ಳೋಣ. I know, I don't know ಆಯ್ತಲ್ವ, ಸೇಮ್ ಅದೇ ಥರ ನಾವು I think ಇದನ್ನು ತುಂಬ ಸಿಂಪಲ್ಲಾಗಿ I know, I don't know, I think, I don't think, I thought ಇದನ್ನೆಲ್ಲ ನಾವು ಯೂಸ್ ಮಾಡ್ತೀವಿ. ಓಕೆ, ನಾವು ಕಾಮನ್ ಆಗಿ ಯೂಸ್ ಮಾಡಬೇಕಾದ್ರೆ ಈ ವರ್ಡ್ಸನ್ನು ಯೂಸ್ ಮಾಡಿದಾಗ ಸೆಂಟೆನ್ಸ್ ನಮಗೆ ನಮ್ಮ ಒಪಿನಿಯನ್ಸ್ ಹೇಳೋಕ್ಕೆ ಅನುಕೂಲ ಆಗುತ್ತೆ. I think you are right, ನನಗನ್ಸುತ್ತೆ ನೀನು ಸರಿ ಅಂತ. I think she is busy, ನನಗನ್ಸುತ್ತೆ ಅವಳು ಬ್ಯುಸಿ ಇದ್ದಾಳೆ ಅಂತ. I think he is sleeping, ನನಗನ್ಸುತ್ತೆ ಅವನು ನಿದ್ರೆ ಮಾಡ್ತಾ ಇದ್ದಾನೆ ಅಂತ. I think it will rain, ನನಗನ್ಸುತ್ತೆ ಮಳೆ ಬರ್ಬೋದು ಅಂತ, ಮಳೆ ಬರುತ್ತೆ ಅಂತ. ಸೊ ಇಲ್ಲಿ ನೋಡಿ ಎಲ್ಲ ಕಡೆ I think think ಹಾಕಿದ್ದೀವಿ, ಸಿಂಪಲ್ ಸೆಂಟೆನ್ಸ್. ಇಲ್ಲಿ ನೆಗೆಟಿವ್ ತೊಗೊಂಡಾಗ ನೋಡಿ, I don't think it's a good idea, I don't think it's a good idea, ನನಗನ್ಸಲ್ಲ ಅದು ಒಳ್ಳೆ ಐಡಿಯಾ ಅಂತ. ಅನಿಸುತ್ತೆ ಅನ್ಸಲ್ಲ, I think, I don't think. I don't think she is she likes me, ಅವಳು ನನ್ನನ್ನು ಇಷ್ಟಪಡ್ತಾಳೆ ಅಂತ ನನಗನ್ಸಲ್ಲ. I don't think he knows the answer, ಅವನಿಗೆ ಉತ್ತರ ಗೊತ್ತು ಅಂತ ನನಗನ್ಸಲ್ಲ. I don't think they will come, ನನಗೆ ಗೊತ್ತಿಲ್ಲ ಅವ್ರು ಬರ್ತಾರೆ ಅಂತ. ಅಥವಾ ಸಾರಿ, I don't think ಅಲ್ವಾ, ಸೊ ಅವ್ರು ಬರ್ತಾರೆ ಅಂತ ನನಗನ್ಸಲ್ಲ. I don't think this is true, ಇದು ನಿಜ ಅಂತ ನನಗನ್ಸಲ್ಲ, ನನಗನ್ಸಲ್ಲ, ನನಗನ್ಸುತ್ತೆ. I think, I don't think. Okay, ನಾವು ಡಬ್ಲ್ಯೂ ಎಚ್ ವರ್ಡ್ಸಲ್ಲಿ ನೋಡಿ, ಡಬ್ಲ್ಯೂ ಎಚ್ ವರ್ಡ್ಸಲ್ಲಿ ನೋಡಿ, ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ಸುತ್ತೆ, but it's very simple. I think what you said is right. So ಇಲ್ಲಿ ನಾವು ಸ್ವಲ್ಪ ಹುಷಾರಾಗಿರಬೇಕು. I think ನನಗನ್ಸುತ್ತೆ, what you said ನೀನು ಹೇಳಿದ್ದು, ಈಸ್ ಏನದು ರೈಟ್, ನೀನು ಹೇಳಿದ್ದು ಸರಿ, ನನಗನ್ಸುತ್ತೆ ನೀನು ಹೇಳಿದ್ದು, ನೀನೇನು ಹೇಳಿದೆ ಅದು ಸರಿ. ಸೊ ಇಲ್ಲಿ ವಾಟ್ ಯಾಕೆ ಬಂತು? ನೀನೇನು ಹೇಳಿದೆ ಅದು ಸರಿ ಅಂತ ನನಗನ್ಸುತ್ತೆ, ಅಥವಾ ನನಗನ್ಸುತ್ತೆ ನೀನು ಹೇಳಿದ್ದು ಸರಿ. ನೀನು ಹೇಳಿದ್ದು ಸರಿ ಅನ್ನೋದು ಬ ಹೇಳಬೇಕಾದ್ರೆ ನಾವು ವಾಟ್ ಅಂತಲೇ ಬಳಸಬೇಕಲ್ಲ ಇಂಗ್ಲೀಷಲ್ಲಿ. I think what you said is right, I think what you said is right. Okay, I think where we went was beautiful, ನನಗನ್ಸುತ್ತೆ ನಾವು ಎಲ್ಲಿ ಹೋಗಿದ್ವಿ ಅದು ಸುಂದರವಾಗಿತ್ತು ಆ ಸ್ಥಳ. I think who called me was John, ನನಗನ್ಸುತ್ತೆ ನನ್ನ ಕಾಲ್ ಮಾಡಿದ್ದು ಜಾನ್ ಅಂತ. ಓಕೆ, ಅದೇ ಥರ ನಾವು don't negative. I don't think what you heard is true, ನೀನು ಕೇಳಿಸ್ಕೊಂಡಿದ್ವ, ನೀನು ನೀನೇನೋ ಕೇಳಿಸ್ಕೊಂಡಿಯಲ್ವಾ, ನನಗನ್ಸುತ್ತೆ ಅದು ಸತ್ಯ ಅಲ್ಲ ಅಂತ. ನನಗನ್ಸುತ್ತೆ ನಿನಗೇನು ಕೇಳಿಸ್ತೋ ಅದು ಸತ್ಯ ಅಲ್ಲ ಅಂತ, ಅಥವಾ ನೀನೇನು ಕೇಳಿಸ್ಕೊಂಡೆ, what you heard. So ಇದನ್ನು ಪ್ರಶ್ನೆ ಮಾಡೋದಾದರೆ what did you hear, right? What did you hear? ಪ್ರಶ್ನೆ ಅಲ್ಲದೇ ನಮ್ಮ ಒಪಿನಿಯನ್ ಹೇಳೋ, I don't think what you heard is true, ನೀನು ಕೇಳಿಸ್ಕೊಂಡಿದ್ದು ಸತ್ಯ ಅಂತ ನನಗೇನು ಅನ್ಸಲ್ಲ. I don't think where we are going is safe, ನಾವೆಲ್ಲಿ ಹೋಗ್ತಿದ್ದೀವಿ ಅದು ಸೇಫ್ ಅಂತ ನನಗನ್ಸಲ್ಲ. I don't think where we are going is safe. So ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಕೇಳೋಕ್ಕೆ where are we going. But ಇಲ್ಲಿ ಏನಾಗುತ್ತೆ ನೋಡಿ, where we are going is safe. Sentence ಇಲ್ಲಿಗೆ ಕಟ್ಟಾಗುತ್ತೆ, ಕಟ್ ಅಲ್ಲ, I mean stop ಆಗಲ್ಲ. ಸ್ಟಾಪ್ ಆದರೆ ಫುಲ್ ಸ್ಟಾಪ್ ಹಾಕಿದ್ರೆ that's a wrong sentence. So ಅದನ್ನು ಕಂಟಿನ್ಯೂ ಮಾಡಬೇಕು. So is safe. I don't think who you saw was him. ನೀನು ಯಾರನ್ನ ನೋಡಿದ್ಯೋ ಅವನಲ್ಲ ಅಂತ ನನಗನ್ಸುತ್ತೆ. ನನಗನ್ಸುತ್ತೆ ನೀನು ಯಾರನ್ನ ನೋಡಿದ್ಯೋ ಅವನು ಅವನಲ್ಲ. ನಾವು ಯಾರೋ ಅಂತ ಅಂದ್ಕೊಂಡಿದ್ವಿ, ಅವನು ಅವನಲ್ಲ. I don't think who you saw was him. ನೀನು ಅವನ್ನೇ ನೋಡಿದ್ಯಾ ಅಂತ ನನಗನ್ಸಲ್ಲ. ಓಕೆ, ಸೊ ಈ ಥರ ನಾವು <clears throat> ನೋಡಿ ಸಿಂಪಲ್ಲಾಗಿ I think, I don't think ಇದಿಷ್ಟನ್ನೇ use ಮಾಡಿ ಎಷ್ಟು ಸೆಂಟೆನ್ಸ್ ಮಾಡ್ಬೋದು. It gives complete meaning. ನಿಮ್ಮ ಅಭಿಪ್ರಾಯ ಅದು, ನಿಮಗೇನು ಅನಿಸುತ್ತೆ, what you think ಅಂತ ಕೇಳಿದಾಗ I think that's not right. Okay, and ಥಿಂಕನ್ನು ನಾವು ನೀವು ಪಾಸಿಟಿವ್ ಇದು ಸಾರಿ ಪಾಸ್ಟ್ ಟೆನ್ಸಲ್ಲಿ ಹಾಕಿದಾಗ I thought, I didn't think, right? ಅದನ್ನು ನಾನು ನಿಮಗೆ ಬಿಟ್ಟಿದ್ದೀನಿ, ನೀವೇ ಅದರ ಸೆಂಟೆನ್ಸ್ ಮಾಡಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಓಕೆ, ಸೊ I thought ನಾನು ಅಂದ್ಕೊಂಡೆ, I didn't think ನಾನು ಹಾಗೆ ಅಂದ್ಕೊಂಡಿರಲಿಲ್ಲ. ಇದನ್ನು ಯೂಸ್ ಮಾಡಿ ನೀವು ಸೆಂಟೆನ್ಸಸನ್ನು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಬರೀರಿ. Okay, right, thank you so much for watching this video. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ನಿಮಗೆ you have to subscribe to my channel. ಈ ವಿಡಿಯೋನ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, thank you so much. Keep watching my videos until my next video uploads. Bye, take care. This is Anil Kumar signing off.